ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. IPL ಕಡೆಯಿಂದ ಹಾಗೂ ಇಂಡಿಯನ್ ಟೀಮ್ ಕಡೆಯಿಂದ ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದೇನು ಎಲ್ಲವನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಇಂಡಿಯನ್ ಟೀಮ್ ಕಡೆಯಿಂದ ಬಿಗ್ ಅಪ್ಡೇಟ್ ಏನಂತ ಹೇಳಿದ್ರೆ, ವಿರಾಟ್ ಕೊಹ್ಲಿ ಅವರು ಅಫಿಷಿಯಲಿ ಟೆಸ್ಟ್ ಗೆ ವಿದಾಯ ಹೇಳಿದ್ದಾರೆ. ಮೊನ್ನೆ ವಿದಾಯ ಹೇಳ್ಬೇಕಂತ ವಿರಾಟ್ ಕೊಹ್ಲಿ ಅವರು ರೆಡಿ ಆಗಿದ್ರು. ಆದ್ರೆ ಇವತ್ತು ತೀರ್ಮಾನ ತಗೊಂಡು ಅಫಿಷಿಯಲಿ ವಿರಾಟ್ ಕೊಹ್ಲಿ ಅವರು ಟೆಸ್ಟ್ ಕ್ರಿಕೆಟ್ ಗೆ ವಿದಾಯ ಹೇಳಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿ ಅವರು IPL ಆಡ್ತಾರೆ ಹಾಗೂ ODI ಪಂದ್ಯಗಳನ್ನು ಆಡ್ತಾರೆ. ಟೆಸ್ಟ್ ಹಾಗೂ T20 cricket ಆಡೋದಿಲ್ಲ ಇಂಡಿಯನ್ ಟೀಮ್ ಪರ. ಇದು ಅಫಿಷಿಯಲಿ ಬಂದಂತ ಅಪ್ಡೇಟ್ ಆಗಿತ್ತು. ಇನ್ನು RCB ಕಡೆ ರಜತ್ ಪಾಟಿದಾರ್ ಅವರು ಇಂಜುರಿಯಿಂದ ಟೀಮ್ ನಿಂದ ಹೊರಗುಳಿದಿದ್ದಾರೆ. ಜಿತೇಶ್ ಶರ್ಮಾ ಕ್ಯಾಪ್ಟನ್ಸಿ ಮಾಡ್ತಾರೆ. ಇದು RCB ಹಾಗೂ ಇಂಡಿಯನ್ ಟೀಮ್ ಕಡೆಯಿಂದ ಬಿಗ್ ಅಪ್ಡೇಟ್ ಬಂದಿರುವಂತದ್ದು. LSG ವಿರುದ್ಧ RCB 11 ನೋಡ್ಕೊ ಬರ್ತಾದ್ರೆ, ಓಪನಿಂಗ್ ನಲ್ಲಿ ಫಿಲಿಪ್ ಸಾಲ್ಟ್ ಹಾಗೂ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡೇ ಮಾಡ್ತಾರೆ ಆಬ್ವಿಯಸ್ಲಿ. ಇನ್ನು ಎರಡನೇ ಸ್ಲಾಟ್ ನಲ್ಲಿ ರಜತ್ ಪಾಟಿದಾರ್ ಅವರು ಇದ್ರು. ಅವರ ಬದಲಿಗೆ ಜೇಕಬ್ ಬೆಥೆಲ್ ಅವರು ಆಡ್ತಾರೆ. ಇನ್ನು ಮೂರನೇ ಸ್ಲಾಟ್ ನಲ್ಲಿ ರೊಮಾರಿಯೋ ಶೆಫರ್ಡ್ ಅವರು ಆಡಿದ್ರೆ, ನಾಲ್ಕನೇ ಸ್ಲಾಟ್ ನಲ್ಲಿ ಜಿತೇಶ್ ಶರ್ಮಾ ಅವರು ಇದ್ದೇ ಇರ್ತಾರೆ. ಐದನೇ ಸ್ಲಾಟ್ ನಲ್ಲಿ ಟಿಮ್ ಡೇವಿಡ್ ಅವರು ಆಡ್ತಾರೆ. ಆರನೇ ಸ್ಲಾಟ್ ನಲ್ಲಿ ಕೃನಾಲ್ ಪಾಂಡ್ಯ ಅವರು ಆಡ್ತಾರೆ. ಏಳನೇ ಸ್ಲಾಟ್ ನಲ್ಲಿ ಭುವನೇಶ್ವರ್ ಕುಮಾರ್ ಅವರು ಆಡ್ತಾರೆ. ಎಂಟನೇ ಸ್ಲಾಟ್ ನಲ್ಲಿ ಹೇಜಲ್ ವುಡ್ ಅವರು ಆಡಿದ್ರೆ, ಒಂಬತ್ತನೇ ಸ್ಲಾಟ್ ನಲ್ಲಿ ಸುಯಶ್ ಶರ್ಮಾ ಅವರು ಆಡ್ತಾರೆ. 10ನೇ ಸ್ಲಾಟ್ ನಲ್ಲಿ ಯಶ್ ದಯಾಳ್ ಅವರು ಆಡ್ತಾರೆ. 11ನೇ ಸ್ಲಾಟ್ ನಲ್ಲಿ ಸ್ವಪ್ನಿಲ್ ಸಿಂಗ್ ಅವರು ಇರ್ತಾರೆ. ಇದು RCB ಹಾಗೂ ಇಂಡಿಯನ್ ಟೀಮ್ ಕಡೆಯಿಂದ ಬಿಗ್ ಅಪ್ಡೇಟ್ ಆಗಿತ್ತು. ಇನ್ನೊಂದ್ಸಲ RCB 11 ನೋಡ್ಕೊ ಬರ್ತಿದ್ರೆ, ಸ್ಟಾರ್ಟಿಂಗ್ ನಿಂದ ಫಿಲಿಪ್ ಸಾಲ್ಟ್ ಹಾಗೂ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ. ಎರಡನೇ ಸ್ಲಾಟ್ ನಲ್ಲಿ ರಜತ್ ಪಾಟಿದಾರ್ ಅವರು ಇದ್ರು. ಈಗ ಜೇಕಬ್ ಬೆಥೆಲ್ ಅವರು ಆಡ್ತಾರೆ. ಮೂರನೇ ಸ್ಲಾಟ್ ನಲ್ಲಿ ರೊಮಾರಿಯೋ ಶೆಫರ್ಡ್ ಅವರು ಆಡಿದ್ರೆ, ನಾಲ್ಕನೇ ಸ್ಲಾಟ್ ನಲ್ಲಿ ಜಿತೇಶ್ ಶರ್ಮಾ ಅವರು ಆಡ್ತಾರೆ. ಐದನೇ ಸ್ಲಾಟ್ ನಲ್ಲಿ ಟಿಮ್ ಡೇವಿಡ್ ಅವರು ಆಡಿದ್ರೆ, ಆರನೇ ಸ್ಲಾಟ್ ನಲ್ಲಿ ಕೃನಾಲ್ ಪಾಂಡ್ಯ ಅವರು ಆಡ್ತಾರೆ. ಏಳನೇ ಸ್ಲಾಟ್ ನಲ್ಲಿ ಭುವನೇಶ್ವರ್ ಕುಮಾರ್ ಅವರು ಆಡಿದ್ರೆ, ಎಂಟನೇ ಸ್ಲಾಟ್ ನಲ್ಲಿ ಜೋಶ್ ಹೇಜಲ್ವುಡ್ ಅವರು ಆಡ್ತಾರೆ. ಒಂಬತ್ತನೇ ಸ್ಲಾಟ್ ನಲ್ಲಿ ಸುಯಶ್ ಶರ್ಮಾ ಅವರು ಆಡ್ತಾರೆ. 10ನೇ ಸ್ಲಾಟ್ ನಲ್ಲಿ ಯಶ್ ದಯಾಳ್ ಅವರು ಆಡ್ತಾರೆ. 11ನೇ ಸ್ಲಾಟ್ ನಲ್ಲಿ ಸ್ವಪ್ನಿಲ್ ಸಿಂಗ್ ಅವರು ಆಡ್ತಾರೆ. ಇದು IPL ಹಾಗೂ ಇಂಡಿಯನ್ ಟೀಮ್ ಕಡೆಯಿಂದ ಬಂದಿರುವಂತಹ ಬಿಗ್ ಅಪ್ಡೇಟ್ ಆಗಿದೆ. ಅಫಿಷಿಯಲಿ ವಿರಾಟ್ ಕೊಹ್ಲಿ ಅವರು ಟೆಸ್ಟ್ ಕ್ರಿಕೆಟ್ ಗೆ ವಿದಾಯ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ತಪ್ಪದೆ ಕಾಮೆಂಟ್ ನಲ್ಲಿ ತಿಳಿಸಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.